ಗ್ರಾಮಚಾವಡಿ ಕೋಣಾಜೆ ನೇತ ನಾರಾಯಣ ಗುರುನ ಪಂಚಲೋಹದ ಪ್ರತಿಷ್ಠೆ ಮಹಾ ಕುಂಭಾಭಿಷೇಕ ಬೊಕ್ಕ ನಲ್ಪತ್ತ ನಾಲ್ಕನೇ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮದ ಮೂಲಕ ಬಹಳ ವಿಜೃಂಭಣೆಡಂಚನೆ ಯಶಸ್ವಿಯಾದ ನಡಪಡ ಬಂದು ಅಧ್ಯಕ್ಷರು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ರಿಜಿಸ್ಟರ್ ಕೇಂದ್ರ ಸಮಿತಿ ಅಧ್ಯಕ್ಷರು ಶ್ರೀ ಬಾಲಗಣಪತಿ ದೇವಸ್ಥಾನ ಅನ್ನಪ್ಪಾಡಿ ಸಜಿಪ ಬಂಟ್ವಾಳ. ಅವೇ ರೀತಿ ಪಂಚಲೋಹ ಅವೇ ರೀತಿ ಶ್ರೀಮತಿ ದೇವಕಿ ಆರ್ ಉಲ್ಲಾಲ್ ಮೊಕ್ತೇಸರರು ಕೊಟ್ಟಾರ.
ಕಾರ್ಯಕ್ರಮವನ್ನು ನಿರ್ವಹಿಸಿದಂತ ಎಲ್ಲ ನಮ್ಮ ಪದಾಧಿಕಾರಿಗಳು ಹಾಗೂ ಇಲ್ಲಿ ನಾರಾಯಣಗುರು ಸೇವಾ ಸಂಘ ಗ್ರಾಮಚಾವಡಿ ಕೋಣಾಜೆ, ಇದು ನಮ್ಮ ಪಜೀರು, ಪಾವೂರು, ಹರೇಕಳ, ಕೋಣಾಜೆ ಮತ್ತು ಬೋಳಿಯಾರು ಈ ಐದು ಗ್ರಾಮಗಳ ಸಮಾಜ ಬಾಂಧವರ ಪರಿಶ್ರಮದ ಫಲದಿಂದ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಸ್ಥಾಪನೆಯಾಗಿ ಇದೀಗ ನಲವತ್ತ ನಾಲ್ಕು ವರ್ಷ ಈ ನಮ್ಮ ಸಂಸ್ಥೆಗೆ ಸಂದಿದೆ. ನಮ್ಮ ಈ ಒಂದು ಸಂಸ್ಥೆಯ ವತಿಯಿಂದ ಬ್ರಹ್ಮಶ್ರೀ ನಾರಾಯಣಗುರುಗಳ ಪಂಚಲೋಹ ವಿಗ್ರಹ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಹಾಗೂ ನಲವತ್ನಾಲ್ಕನೇ ವಾರ್ಷಿಕೋತ್ಸವ ಸಮಾರಂಭವು ಇದೇ ಬರುವ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಆದಿತ್ಯವಾರದಿಂದ ಮೊದಲುಗೊಂಡು ಇಪ್ಪತ್ತ ಐದು ಹನ್ನೆರಡು ಇಪ್ಪತ್ನಾಲ್ಕನೇ ಬುಧವಾರದವರೆಗೆ ಕೇರಳ ಶಿವಗಿರಿ ಮಠದ ನಿಕಟಪೂರ್ವ ಅಧ್ಯಕ್ಷರು ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಶ್ರೀ ವಿಶುದ್ಧಾನಂದ ಸ್ವಾಮೀಜಿ ಹಾಗೂ ಸೋಲೂರು ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಗಳವರ ದಿವ್ಯ ಉಪಸ್ಥಿತಿಯಲ್ಲಿ ಶ್ರೀ ಗೋಕರ್ಣನಾಥ ದೇವಸ್ಥಾನ ಕುದ್ರೋಳಿ ಇದರ ನವೀಕರಣದ ರೂವಾರಿ ಹಾಗೂ ಸರ್ಕಾರದ ಮಾಜಿ ಉಪವಿತ್ತ ಸಚಿವರಾದಂಥ ಶ್ರೀ ಜನಾರ್ದನ ಪೂಜಾರಿ ಅವರ ಕೃಪಾಶೀರ್ವಾದದೊಂದಿಗೆ ಕಂಕನಾಡಿ ಬೈದರ್ಕಳ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶ್ರೀ ಗಂಗಾಧರ ಶಾಂತಿಯವರ ನೇತೃತ್ವದಲ್ಲಿ ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ನಮ್ಮ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮವು ನಮ್ಮ ಉಳ್ಳಾಲ ವಲಯದ ಒಂದು ಸಮಿತಿಯನ್ನು ರಚನೆ ಮಾಡಿ ಉಳ್ಳಾಲ ವಲಯದ ಸರ್ವರ ಸಹಾಯ ಸಹಕಾರವನ್ನು ಪಡೆದು ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮವು ನಮ್ಮ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಆದಿತ್ಯವಾರ ಬೆಳಿಗ್ಗೆ ಗಂಟೆ ಒಂಬತ್ತು ಇಪ್ಪತ್ತೈದಕ್ಕೆ ಸರಿಯಾಗಿ ಉಗ್ರಹಣ ಮುಹೂರ್ತ, ಬೆಳಿಗ್ಗೆ ಗಂಟೆ ಹತ್ತು ಹದಿನೈದಕ್ಕೆ ಸರಿಯಾಗಿ ಕೊಪ್ಪರಿಗೆ ಮುಹೂರ್ತ ಮುಂತಾದ ಧಾರ್ಮಿಕ ಕಾರ್ಯಗಳು ನಡೆಯಲಿದೆ. ಅದೇ ರೀತಿಯಲ್ಲಿ ಅಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿಯಲ್ಲಿ ವಿಗ್ರಹ ಪೂಜೆ ನೆರವೇರಿಸಿದ ಬಳಿಕ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದ ನವೀಕರಣದ ರೂವಾರಿಗಳು ಹಾಗೂ ಭಾರತ ಸರ್ಕಾರದ ಮಾಜಿ ಉಪವಿತ್ತ ಸಚಿವರಾದಂಥ ಶ್ರೀ ಬಿ ಶ್ರೀ ಬಿ ಜನಾರ್ದನ ಪೂಜಾರಿಯರಿಂದ ಉದ್ಘಾಟನೆಗೊಂಡಂತ ಪಂಚಲೋಹ ವಿಗ್ರಹದ ಶೋಭಾಯಾತ್ರೆಯು ಮಂಗಳೂರು ತೊಕ್ಕೋಟು ಹಾದು ಮಧ್ಯಾಹ್ನ ಗಂಟೆ ಮೂರು ಮೂವತ್ತಕ್ಕೆ ಸರಿಯಾಗಿ ಅಸೈಗೋಳಿಯ ಶ್ರೀ ಅಯ್ಯಪ್ಪ ಮಂದಿರದ ಬಳಿ ತಲುಪಿ ಬೃಹತ್ ಹಸಿರು ಹೊರೆಕಾಣಿಕೆ ಮೆರವಣಿಗೆಯು ಉದ್ಘಾಟನೆಗೊಂಡು ಮಂಗಳೂರು ವಿಶ್ವವಿದ್ಯಾನಿಲಯದ ಮೂಲಕ ಗುರುಮಂದಿರ ಗ್ರಾಮಚಾವಡಿ ಗುರುಮಂದಿರಕ್ಕೆ ತಲುಪಲಿದೆ. ತದನಂತರ ಸಂಜೆ ಏಳು ಗಂಟೆಯಿಂದ ಸೋಲೂರು ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿ ಹಾಗೂ ಶ್ರೀ ಕ್ಷೇತ್ರ ಕಣಿಯೂರು ಮಠದ ಶ್ರೀ ಮಹಾಬಲೇಶ್ವರ ಸ್ವಾಮೀಜಿಗಳವರ ದಿವ್ಯ ಉಪಸ್ಥಿತಿಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮಗಳು ನಡೆಯಲಿದೆ. ಈ ಧಾರ್ಮಿಕ ಕಾರ್ಯಕ್ರಮದ ಬಳಿಕ ಶ್ರೀ ಅಂಬಿಕಾ ಅನ್ನಪೂರ್ಣೇಶ್ವರಿ ಯಕ್ಷಗಾನ ಮಂಡಳಿ ಸುಂಕದಕಟ್ಟೆ ಇವರಿಂದ ಗುಂಡದ ಗುರಿಕಾರ್ಯ ಅನ್ನುವಂತಹ ಒಂದು ಯಕ್ಷಗಾನ ಬಯಲಾಟ ಕಾರ್ಯಕ್ರಮವನ್ನು ಸಹ ಈ ಸಂದರ್ಭದಲ್ಲಿ ನಾವು ನಡೆಸಿ ನಡೆಸುತ್ತಿದ್ದೇವೆ. ಅದೇ ರೀತಿಯಲ್ಲಿ ದಿನಾಂಕ ಇಪ್ಪತ್ತ ಮೂರು ಹನ್ನೆರಡು ಇಪ್ಪತ್ನಾಲ್ಕರಂದು ವಿವಿಧ ವೈದಿಕ ಕಾರ್ಯಕ್ರಮಗಳು ನಡೆಯಲಿದೆ. ತದನಂತರ ಇಪ್ಪತ್ತ ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕರಂದು ವಿವಿಧ ವೈದಿಕ ಕಾರ್ಯಕ್ರಮಗಳು ಹಾಗೂ ಸಂಜೆ ಆರರಿಂದ ಶ್ರೀ ದುರ್ಗಾ ನಮಸ್ಕಾರ ಪೂಜೆಯು ಸಂಪನ್ನಗೊಳ್ಳಲಿದೆ. ಅದೇ ರೀತಿಯಲ್ಲಿ ದಿನಾಂಕ ಇಪ್ಪತ್ತೈದು ಹನ್ನೆರಡು ಇಪ್ಪತ್ತ ನಾಲ್ಕರಂದು ಬೆಳಿಗ್ಗೆ ಗಂಟೆ ಹನ್ನೆರಡು ಹತ್ತು ಹನ್ನೆರಡಕ್ಕೆ ಒದಗುವಂತಹ ಕುಂಭಲಗ್ನ ಸುಮುಹೂರ್ತದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಂಚಲೋಹ ವಿಗ್ರಹದ ಪ್ರತಿಷ್ಠೆ ಮಹಾಕುಂಭಾಭಿಷೇಕ ನಡೆಯಲಿದ್ದು, ಮಧ್ಯಾಹ್ನ ಗಂಟೆ ಹನ್ನೆರಡರಿಂದ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಾಗೂ ಮಹಾ ಅನ್ನ ಸಂತರ್ಪಣೆಯು ನಡೆಯಲಿದೆ. ಮಧ್ಯಾಹ್ನ ಗಂಟೆ ಎರಡರಿಂದ ಸಂಜೆ ಆರು ಗಂಟೆ ತನಕ ಪಾವೂರು, ಹರೇಕಲ, ಕೊಣಾಜೆ, ಬೋಳಿಯಾರ್ ಹಾಗೂ ಪಜೀರು ಗ್ರಾಮ ಸಮಿತಿಗಳ ಹಾಗೂ ಮಹಿಳಾ ಘಟಕಗಳ ವತಿಯಿಂದ ವೈವಿಧ್ಯಮಯ ಕಾರ್ಯಕ್ರಮ. ಮಧ್ಯಾಹ್ನ ಮೂರು ಗಂಟೆಯಿಂದ ಯುವವಾಹಿನಿ ರಿಜಿಸ್ಟರ್ ಗ್ರಾಮಚಾವಡಿ ಕೊಣಾಜೆ ಘಟಕ ಸದಸ್ಯರಿಂದ ನೃತ್ಯ ವೈಭವ. ಅದೇ ರೀತಿಯಲ್ಲಿ ಸಂಜೆ ಮೂರು ಮೂವತ್ತರಿಂದ ನೃತ್ಯ ಲಹರಿ ನಾಟ್ಯಾಲಯ ರಿಜಿಸ್ಟರ್ ಪಜೀರು ಇದರ ನೃತ್ಯ ಗುರು ಶ್ರೀಮತಿ ವಿದೂಷಿ ರೇಷ್ಮಾ ನಿರ್ಮಲ ಭಟ್ ಮತ್ತು ಶಿಷ್ಯವೃಂದವರಿಂದ ನೃತ್ಯ ಸಂಭ್ರಮ. ತದನಂತರ ಗಂಟೆ ನಾಲ್ಕರಿಂದ ಶಿವರಂಜನಿ ಕಲಾ ಕೇಂದ್ರ ಪೊಳಲಿ ಬೊಕ್ಕಸ ಇವರಿಂದ ಗಾನಾಮೃತ ಕಾರ್ಯಕ್ರಮ ನಡೆಯಲಿದೆ. ತದನಂತರ ಸಂಜೆ ಆರು ಆರು ಗಂಟೆ ಸರಿಯಾಗಿ ಧಾರ್ಮಿಕ ಸಭಾ ಕಾರ್ಯಕ್ರಮವು ನಡೆಯಲಿದೆ. ಈ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ವಿಶ್ವದಾನಂದ ಸ್ವಾಮೀಜಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಅಧ್ಯಕ್ಷ ನಿಕಟಪೂರ್ವ ಅಧ್ಯಕ್ಷ ಶಿವಗಿರಿ ಮಠ, ಅದೇ ರೀತಿಯಲ್ಲಿ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿ ಪೀಠಾಧಿಪತಿಗಳು ಸೋಲೂರು ಮಠ ಇವರು ಆಶೀರ್ವಚನ ನೀಡಲಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ದೊಡ್ಡ ಧಾರ್ಮಿಕ ಸಭೆಯ ಸಭಾಧ್ಯಕ್ಷತೆಯನ್ನು ಅಧ್ಯಕ್ಷರು ಅಖಿಲ ಭಾರತ ಬಿಲ್ಲವ ಯೂನಿಯನ್ ಇದರ ಅಧ್ಯಕ್ಷರು ಆದಂತಹ ಶ್ರೀ ನವೀನ್ ಚಂದ್ರ ಡಿ ಸುವರ್ಣ ಇವರು ವಹಿಸಲಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ವಿಧಾನ ಪರಿಷತ್ ಸದಸ್ಯರು ಆದಂತಹ ಶ್ರೀ ಬಿ ಕೆ ಹರಿಪ್ರಸಾದ್ ಇವರು ನೆರವೇರಿಸಲಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಭಾಧ್ಯಕ್ಷರು ಕನ್ನಡ ಸರ್ಕಾರ ಆದಂತಹ ಶ್ರೀ ಯು ಟಿ ಖಾದರ್ ಇವರು, ಅದೇ ರೀತಿಯಲ್ಲಿ ನಮ್ಮ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿ ಲೋಕಸಭಾ ಸದಸ್ಯರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ, ಅದೇ ರೀತಿಯಲ್ಲಿ ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಕ್ಯಾಪ್ಟನ್ ಎಸ್ ಎಚ್ ಚೌಟ, ಅದೇ ರೀತಿಯಲ್ಲಿ ನಮ್ಮ ಕುದ್ರೋಳಿ ಗೋಕರ್ಣ ಕ್ಷೇತ್ರದ ಅಧ್ಯಕ್ಷರು ಆದಂಥ ಎಸ್ ಎಚ್ ಸಾಯಿರಾಮ್ ಅವರು, ಅದೇ ರೀತಿಯಲ್ಲಿ ನಮ್ಮ ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲದ ಅಧ್ಯಕ್ಷರಾದಂಥ ರಾಜಶೇಖರ ಕೋಟ್ಯಾನ್ ಮುಂತಾದ ಮುಂತಾದವರು, ಅದೇ ರೀತಿಯಲ್ಲಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀ ಪ್ರತಾಪ್ ಸಿಂಗ್ ನಾಯಕ್, ಕಿಶೋರ್ ಕುಮಾರ್ ಹಾಗೂ ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಸತೀಶ್ ಕುಂಪಲ ಮುಂತಾದವರ ಉಪಸ್ಥಿತಿಯಲ್ಲಿ ಈ ಧಾರ್ಮಿಕ ಸಭೆಯು ನಡೆಯಲಿದೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಸಹ ನಾವು ಈ ಸಂದರ್ಭದಲ್ಲಿ ಏರ್ಪಡಿಸಿರುತ್ತೇವೆ. ತದನಂತರ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಮತಿ ನಯನ ಕೋಟ್ಯಾನ್ ಸಾರಥ್ಯದ ತುಳುನಾಡ ತುಡರ್ ಅನ್ನುವಂತಹ ಒಂದು ನಾಟಕ ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿದ್ದೇವೆ. ಅದರೊಟ್ಟಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಹತ್ವದ ಕೆಲವೊಂದು ಯೋಜನೆಗಳನ್ನು ಸಹ ನಾವು ಹಾಕಿಕೊಂಡಿರುತ್ತೇವೆ. ಒಂದನೇದಾಗಿ ನಮ್ಮ ಒಂದು ಅರ್ಚಕರ ಕೊಠಡಿಯ ಒಂದು ಲೋಕಾರ್ಪಣೆ ಈ ಸಂದರ್ಭದಲ್ಲಾಗಲಿದೆ. ಅದೇ ರೀತಿಯಲ್ಲಿ ನಮ್ಮ ಗುರುಮಂದಿರದ ಒಂದು ಅಂಗಣಕ್ಕೆ ಇಂಟರ್ಲಾಕಿನ ವ್ಯವಸ್ಥೆ, ಅದೇ ರೀತಿಯಲ್ಲಿ ಮೇಲ್ಛಾವಣಿ ವ್ಯವಸ್ಥೆಯನ್ನು ಸಹ ನಾವು ಹಮ್ಮಿಕೊಂಡಿರುತ್ತೇವೆ. ಅದರೊಟ್ಟಿಗೆ ಒಂದು ಮಹತ್ವವಾದ ಒಂದು ಕಾರ್ಯಕ್ರಮ ನಮ್ಮ ಸಂಘ ಹಾಗೂ ಯುವವಾಹಿನಿಯ ಸಹಯೋಗದೊಂದಿಗೆ ಒಂದು ಆಂಬ್ಯುಲೆನ್ಸ್ ಲೋಕಾರ್ಪಣೆ ಮಾಡುವಂತಹ ಕಾರ್ಯಕ್ರಮವನ್ನು ಸಹ ನಾವು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿರುತ್ತೇವೆ. ಒಟ್ಟು ಒಂದು ಐವತ್ತು ಲಕ್ಷ ರೂಪಾಯಿಯ ವೆಚ್ಚದ ಕಾರ್ಯಕ್ರಮಗಳು ಈ ನಾಲ್ಕು ದಿವಸದಲ್ಲಿ ನಡೆಯಲಿದೆ. ಆದ್ದರಿಂದ ಸರ್ವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುಗಳ ಕೃಪೆಗೆ ಪಾತ್ರವಾಗಿ ನಮ್ಮೊಟ್ಟಿಗೆ ಎಲ್ಲರೂ ಸಹಕರಿಸಬೇಕಾಗಿ ಈ ಮೂಲಕ ಪತ್ರಿಕಾ ಮಾಧ್ಯಮದ ಮೂಲಕ ತಮ್ಮೆಲ್ಲರನ್ನು ನಾನು ವಿನಂತಿ ಮಾಡ್ತಾ ಇದ್ದೇನೆ.
ತಾಲೂಕಿನಲ್ಲಿ ನಡೆಯುತ್ತಿರುವಂತಹ ಅವಿಸ್ಮರಣೀಯ ಸಂದರ್ಭದಲ್ಲಿ ನಾವಿದ್ದೇವೆ. ಏನೋ ಯೋಗ ಗೊತ್ತಿಲ್ಲ, ಬಂಟ್ವಾಳ ತಾಲೂಕಿನಲ್ಲಿ ನಾರಾಯಣಗುರುಗಳ ಪಂಚಲೋಹ ಪ್ರತಿಷ್ಠಾ ಸಂದರ್ಭದ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿತ್ತು. ಈಗ ಉಳ್ಳಾಲ ತಾಲೂಕಿನ ಕೊಣಾಜೆ ಗ್ರಾಮ ಚಾವಡಿಯಲ್ಲಿ ಪಂಚಲೋಹದ ನಾರಾಯಣಗುರುಗಳ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಭಾಗವಹಿಸುವ ಒಂದು ಅವಕಾಶವನ್ನು ಗುರುಗಳು ಕಲ್ಪಿಸಿದ್ದಾರೆ. ನಾವು ನಿಮಿತ್ತ ಮಾತ್ರ ಅಂತ, ಎಲ್ಲರೂ ನಡೆಸುವವ ಭಗವಂತ ಅಂತ. ನಾವೊಂದು ಉಳ್ಳಾಲ ತಾಲೂಕಿನ ಗ್ರಾಮ ಚಾವಡಿಯಲ್ಲಿ ಆಗುತ್ತಿರುವಂಥ ಕಾರ್ಯಕ್ರಮ ಎಲ್ಲ ಹಿಂದುಳಿದ ವರ್ಗಗಳ ಆಶಾಕಿರಣ, ನಮ್ಮನ್ನೆಲ್ಲ ಮೇಲೆತ್ತಿದ ಗುರುಗಳು ಅವರ ಒಂದು ಪಂಚಲೋಹದ ಪ್ರತಿಷ್ಠಾಪನಾ ಸಂದರ್ಭ ನಾವೆಲ್ಲ ಉಳ್ಳಾಲ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳು ಕೂಡ ಭಾಗವಹಿಸುವ ಮೂಲಕ ಅವಿಸ್ಮರಣೀಯ ಸಂದರ್ಭವನ್ನು ನಾವು ಕಾಣುವ ಒಂದು ನಿರೀಕ್ಷೆಯಲ್ಲಿದ್ದೇವೆ. ನಾವು ಎಲ್ಲ ತಾಲೂಕಿನ ಸಂಘ ಸಂಸ್ಥೆ ಕೂಡ ಭಾಗವಹಿಸಿ, ಎಲ್ಲ ಸಮಾಜ ಕೂಡ ಭಾಗವಹಿಸುವುದು ನಾರಾಯಣ ಗುರುಗಳ ಒಂದು ವಿಚಾರವೇ ಅದೇ. ನಾರಾಯಣ ಗುರುಗಳು ಎತ್ತಿದ ಮೇಲೆತ್ತಿದ ಎಲ್ಲ ವರ್ಗಗಳು ಕೂಡ ಈ ಒಂದು ಗ್ರಾಮ ಚಾವಡಿಯಲ್ಲಿ ಕೂಡು ಕೂಡಿಕೊಳ್ಳುವಿಕೆ ಮೂಲಕ ಒಂದು ನಿಜವಾದ ಅರ್ಥವನ್ನು ಕಲ್ಪಿಸುವ ಕೆಲಸ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಘಟಾನುಘಟಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ನಮ್ಮ ವಿಶೇಷವಾಗಿ ನಮ್ಮ ರವೀಂದ್ರಣ್ಣ ಅಧ್ಯಕ್ಷರಾಗಿ ಯಶಸ್ವಿಯತ್ತ ಈ ಒಂದು ಯೋಚನೆಯನ್ನು ಕೊಂಡೊಯ್ತಿದ್ದಾರೆ. ನಮ್ಮ ಕೆ ಟಿ ಸ್ವರ್ಣ ಹಾಗೆ ಕೆ ಪಿ ಸುರೇಶ್ ರವರು, ಹಾಗೆ ನಮ್ಮ ದೇವಕೆಕ್ಕ ಇದ್ದಾರೆ, ಹಾಗೆ ನಮ್ಮ ಪ ಗ್ರಾಮ ಚಾವಡಿ ಪಂಚಾಯತ್ನ ಕೊಣಾಜೆ ಪಂಚಾಯತ್ನ ಅಧ್ಯಕ್ಷರಿದ್ದಾರೆ. ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಹಿರಿಯರು ಅವರು ನಮ್ಮ ಗ್ರಾಮ ಚಾವಡಿಯ ಒಂದು ಸಂಘದ ಮುಂಚಿನ ಅಧ್ಯಕ್ಷರು ಆಗಿದ್ದರು. ಹಾಗೆ ನಮ್ಮ ಸುಭಾಷ್ರವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿರುವಂತಹ ಸುಭಾಷ್ರವರು, ಹಾಗೆ ಎಲ್ಲರ ಕೂಡುವಿಕೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಹೊರೆಕಾಣಿಕೆ ಕೂಡ ಎಲ್ಲರ ಬಂಟು ಉಳ್ಳಾಲ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಕೂಡ ಕೂಡ ಹೊರೆಕಾಣಿಕೆ ಬರುತ್ತಿರುವುದು ಬಹಳ ಒಂದು ಖುಷಿಯ ಸಂದರ್ಭವಾಗಿದೆ. ಈ ಒಂದು ನಾರಾಯಣ ಗುರುಗಳ ಪ್ರತಿಷ್ಠಾಪನಾ ಕಾರ್ಯ ಯಶಸ್ವಿ ಆಗಲಿ. ಎಲ್ಲೆಲ್ಲಿ ಆಮಂತ್ರಣ ಪತ್ರಿಕೆ ಮುಟ್ಟಿದೆ, ಇಲ್ಲ ಮುಟ್ಟದಿದ್ದರೂ ಈ ಒಂದು ಪತ್ರಿಕಾ ಮಾಧ್ಯಮ ಮೂಲಕ ತಿಳಿದಲ್ಲಿ ತಾವು ತಮ್ಮ ಅಮೂಲ್ಯ ಅಮೂಲ್ಯ ಸಮಯವನ್ನು ಒಂದಷ್ಟು ಕಾಲ ನಾರಾಯಣ ಗುರುಗಳ ಆ ಒಂದು ಕಾರ್ಯಕ್ಕೆ ಆಗಮಿಸುವ ಮೂಲಕ ತಮ್ಮನ್ನು ಈ ಒಂದು ಕೃಪೆಗೆ ಪಾತ್ರರಾಗುವ ಒಂದು ಯೋಚನೆಯನ್ನು ಮಾಡಬೇಕು ಅಂತ ಹೇಳಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಯಶಸ್ವಿಯಾಗುವಲ್ಲಿ ನಮ್ಮ ಪತ್ರಕರ್ತರು ಬಹಳ ಮುಖ್ಯ ಪಾತ್ರ ವಹಿಸಿರುತ್ತಾರೆ. ಅವರಿಗೂ ಕೂಡ ತುಂಬ ಹೃದಯ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸೇವಾ ಸಂಘ ಗ್ರಾಮ ಚವಡಿದ ನಾರಾಯಣ ಗುರುಕುಲನ ಪುನರ್ ಪ್ರತಿಷ್ಠಾನ ಈ ಕಾರ್ಯಕ್ರಮದ ಮೂಜಿ ದಿನದ ಬಾರಿ ಅಭೂತಪೂರ್ವ ಕಾರ್ಯಕ್ರಮ ನಡೆಪೆರುಂಡು. ನೆತ್ತೊಟ್ಟಿಗೆ ಬೇತೆ ಬೇತೆ ಸೇವಾ ಕಾರ್ಯಕ್ರಮಗಳ ಮಲ್ಪೆರೆ ಉಂಟು. ಅಂಚಾದ ಈ ಕಾರ್ಯಕ್ರಮಕ್ಕೂ ನಮ್ಮ ಉಳ್ಳಾಲ ಭಾಗದ ಮಾತ ಬಿಲ್ಲವ ಸಮಾಜ ಅತ್ತ ಅಂದೆ ಒಂಜಿ ಹಿಂದುಳಿದ ವರ್ಗವನ್ನು ಮಿತ್ತು ತೆತ್ತದ ಕೇರಳ ಬಾರಿ ಹೋರಾಟ ಮಲ್ತಂಚಿನ ನಾರಾಯಣ ಗುರುಕುಲನ ಈ ಕಾರ್ಯಕ್ರಮಡು ಮಾತ ಸಮಾಜದಕ್ಲು ನೆಟ್ಟು ಭಾಗವಹಿಸೋಡು ಒಂದು ಪಣದು ನೀಗಳ ಕಲಾಕಲನ್ನು ಕೇಳೊಂದು ಎನ್ನೊಂಜಿ ಪಾತ್ರ ಮುಗಿಸ್ತೀನಿ.
ಗುರುಲೇಖ ಗುರುಕುಲೇನ ಎಲ್ಲಂಜಿದ ಒಂಜಿ ಪ್ರತಿಷ್ಠಾ ಮಹೋತ್ಸವಗ ಮಾತೆಲ್ಲ ಬತ್ತದ ಆ ಕಾರ್ಯಕ್ರಮದೊಂದು ಯಶಸ್ವಿ ಮಲ್ತು ಕೊರಡು. ಅಂಚನೆ ಪತ್ರಕರ್ತೆಲ್ಲ ಲೇಕ್ ಜಾಸ್ತಿ ಒತ್ತು ಕೊಟ್ಟು ಈ ಕಾರ್ಯಕ್ರಮ ಒಂಜಿ ಪೊರ್ಲುಡು ನಡಪುನಂಚಿನ ಅವಕಾಶವನ್ನು ಮಲ್ತು ಕೊರ್ಲೆ. ಅಂಚನೆ ಈ ಒಂಜಿ ಮಾಧ್ಯಮದ ಮುಖಾಂತರ ಎಂಕುಲು ಕೊರ್ಪಿನ ಲೆಪ್ಪೋಲೆಗ್ ಮಾತೆರ್ಲ ಬತ್ತದ ಈ ಕಾರ್ಯಕ್ರಮ ಪೊರ್ಲು ಮಲ್ತು ಕೊರ್ಲೆ ಬಂದಕ್ಕೆ ಏನೊಂದು ಎನ್ನ ರಡ್ಡು ಪಾತ್ರ ಅಂತ.
ನಾರಾಯಣಗುರು ಸೇವಾ ಸಂಘ ರಿಜಿಸ್ಟರ್ ಗ್ರಾಮ ಚಾವಡಿ ಕೋಣಾಜಿದರ ನಾರಾಯಣಗುರುಗಳ ಪುನರ್ ಪ್ರತಿಷ್ಠೆ ಮಹಾಕುಂಭಾಭಿಷೇಕ ಹಾಗೂ ನಲವತ್ನಾಲ್ಕನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಶ್ರೀಯುತ ಕೆ ಟಿ ಸುವರ್ಣ ಗೌರವ ಗೌರವಾಧ್ಯಕ್ಷರು ಪಂಚಲೋಹ ವಿಗ್ರಹ ಪ್ರತಿಷ್ಠಾಪನಾ ಸಮಿತಿಯವರಿಗೆ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀಯುತ ಯಶವಂತ ಡಿ ದೇರಾಜ ಗೊತ್ತು ಅಧ್ಯಕ್ಷರು ಪಂಚಲೋಹ ವಿಗ್ರಹ ಪ್ರತಿಷ್ಠಾಪನಾ ಸಮಿತಿ ಉಳ್ಳಾಲ ವಲಯ ಇವರಿಗೂ ಕೂಡ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀಯುತ ಕೆ ಪಿ ಸುರೇಶ್ ಪ್ರಧಾನ ಸಂಚಾಲಕರು ಪ್ರತಿಷ್ಠಾಪನಾ ಸಮಿತಿ ಇವರಿಗೂ ಕೂಡ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಮರ್ಪಿಸಿದ್ದೇನೆ. ಅದೇ ರೀತಿ ಶ್ರೀಮತಿ ದೇವಕಿ ಆರ್ ಉಳ್ಳಾಲ ಇವರ ಕಾರ್ಯಾಧ್ಯಕ್ಷರು ಪಂಚಲೋಹ ವಿಗ್ರಹ ಪ್ರತಿಷ್ಠಾಪನಾ ಸಮಿತಿ ಇವರಿಗೂ ಕೂಡ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಮರ್ಪಿಸುತ್ತೇನೆ. ಅದೇ ರೀತಿ ಶ್ರೀಮತಿ ಗೀತಾ ಡಿ ಕುಂದರ್ ಅಧ್ಯಕ್ಷರು.